ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ಒಂದು ವಿಷಯ, ಈಗ ರಾಜ್ಯದ ಎಲ್ಲ ಒಂದು ಸ್ಪರ್ಧಾಕಾಂಕ್ಷಿಗಳಲ್ಲಿರುವಂತ ಗೊಂದಲ, ಯಾವಾಗ ಈ ಒಳ ಮೀಸಲಾತಿ ಪ್ರಕ್ರಿಯೆ ಎಲ್ಲ ಮುಗಿಯುತ್ತೆ, ಒಳ ಮೀಸಲಾತಿ ಬೇಗ ಜಾರಿ ಆಗುತ್ತೆ, ನೇಮಕಾತಿಗಳ ಆರಂಭ ಆಗುತ್ತೆ ಅಂತ. ಬಟ್ ಒಂದು ಪ್ರಶ್ನೆ ತುಂಬಾ ಜನರ ಮನಸ್ಸಲ್ಲಿ ಕಾಡ್ತಾ ಇರುವಂತದ್ದು, ಹಲವಾರು ಜನ ಈ ಬಗ್ಗೆ ಕಮೆಂಟ್ ಮಾಡ್ತಾ ಇರ್ತಾರೆ. ಏನು ಅಂತಂದ್ರೆ, ಸರ್ಕಾರದ ಬೊಕ್ಕಸದಲ್ಲಿ ಹಣ ಇಲ್ಲ ಸರ್, ಹಂಗಾಗಿ ನೋಟಿಫಿಕೇಶನ್ ಮಾಡೋದಕ್ಕೆ ಅವ್ರು ಡಿಲೇ ಮಾಡ್ತಾ ಇದ್ದಾರೆ. ಸೊ ನೋಟಿಫಿಕೇಶನ್ ಮಾಡ್ಬೋದು, ನೇಮಕಾತಿ ಮಾಡ್ಕೊಳ್ಬೋದು, ಬಟ್ ಅವರಿಗೆ ಅದಕ್ಕೆ ಸಮರ್ಪಕವಾದಂತ ಬಜೆಟ್ ಇಲ್ಲ ಅಂತ. ಬಟ್ ಒಟ್ಟಾರೆಯಾಗಿ ಇವತ್ತು ಬೆಳಿಗ್ಗೆ ನಾನು ಕಮ್ಯುನಿಟಿ ಪೋಸ್ಟ್ ಅಲ್ಲಿ ಹಾಕಿದ ನಮ್ಮ ಹಿರಿಯ ಅಭ್ಯರ್ಥಿಯೊಬ್ಬರು, ಆ, ಸ್ಪರ್ಧಾ ಅಭ್ಯರ್ಥಿ, ಆ, ಮೈಸೂರಿನ ನಾಗಸುಂದರ್ ಸರ್ ಅವರು ಒಂದು ಅದ್ಭುತವಾಗಿ ಒಂದು ವಿಶ್ಲೇಷಣೆಯನ್ನ ಮಾಡಿದ್ರು. ಏನು ಅಂತಂದ್ರೆ, ಒಟ್ಟಾರೆಯಾಗಿ ನಮ್ಮ ರಾಜ್ಯದ ಬಜೆಟ್ ಆಗಿರ್ಬೋದು, group A, group B, group C, group D ಹುದ್ದೆಗಳಾಗಿರ್ಬೋದು, so ಖಾಲಿ ಇರುವ ಹುದ್ದೆಗಳು ಎಷ್ಟಿದೆ, ಸೊ ಅದನ್ನ ಭರ್ತಿ ಮಾಡ್ಕೊಂಡ್ರೆ ಸರ್ಕಾರಕ್ಕೆ ಎಷ್ಟು ವೆಚ್ಚ ತಗಲಬಹುದು, ಮಾಸಿಕ ಮತ್ತು ವಾರ್ಷಿಕವಾಗಿ ಏನೆಲ್ಲ ಕುಂದುಕೊರತೆ ಆಗಬಹುದು, ಯಾವ ರೀತಿ ಅದನ್ನ ಸರ್ಕಾರ ನಿಭಾಯಿಸಬಹುದು ಅನ್ನೋದ್ರ ಬಗ್ಗೆ ಒಂದು ಅದ್ಭುತವಾದಂತಹ ವಿಶ್ಲೇಷಣೆಯನ್ನು ಮಾಡಿದ್ರು. ಸೊ ಅದರ ಪ್ರಕಾರ ನಾನು ನಿಮ್ಗೆ ಇಲ್ಲೊಂದು ಮಾಹಿತಿಯನ್ನು ನೀಡುತ್ತೀನಿ. ಮೊದಲನೇದಾಗಿ ನಮ್ಮ ರಾಜ್ಯದಲ್ಲಿ ಈಗ ಅಟ್ ಪ್ರೆಸೆಂಟು ಎರಡು ಪಾಯಿಂಟ್ ಏಳು ಆರು ಲಕ್ಷ ಹುದ್ದೆಗಳು ಖಾಲಿ ಇದೆ. ನಿಮ್ಗೆ ಗೊತ್ತಿರ್ಬೋದು ಈಗ ಆಲ್ರೆಡಿ ಯಾವ್ಯಾವ ಇಲಾಖೆಗಳು ಏನು ಅನ್ನೋ ಎಲ್ಲ ಮಾಹಿತಿ ನಾನು ಹಲವಾರು ಬಾರಿ ಹಂಚ್ಕೊಂಡಿದ್ದೀನಿ. ಸೊ ಅದರಲ್ಲಿ ನಮ್ಮ ರಾಜ್ಯದಲ್ಲಿ ಖಾಲಿ ಇರುವಂತಹ ಗ್ರೂಪ್ ಎ ಹುದ್ದೆಗಳು ಎಷ್ಟು ಅಂತಂದ್ರೆ ಹದಿನಾರು ಸಾವಿರದ ಹದಿನೇಳು ಹುದ್ದೆಗಳು ಗ್ರೂಪ್ ಎ ಹುದ್ದೆಗಳು, ಆ, ಖಾಲಿ ಇರುವಂತದ್ದು ನಮ್ಮ ರಾಜ್ಯದಲ್ಲಿ ಅಟ್ ಪ್ರೆಸೆಂಟ್. ಸೊ ಹದಿನಾರು ಸಾವಿರದ ಹದಿನೇಳು ಹದಿನೇಳು ಹುದ್ದೆಗಳು ಗ್ರೂಪ್ ಎ ಹುದ್ದೆಗಳಿದು, ಆಯ್ತಾ. ಅಂಡ್ ಗ್ರೂಪ್ ಬಿ ಹುದ್ದೆಗಳು ಎಷ್ಟು ಖಾಲಿ ಇದೆ ನಮ್ಮ ರಾಜ್ಯದಲ್ಲಿ ಅಂತಂದ್ರೆ ಹದಿನಾರು ಸಾವಿರದ ಏಳ್ನೂರ ಮೂವತ್ನಾಲ್ಕು ಹುದ್ದೆಗಳು ಗ್ರೂಪ್ ಬಿ ಖಾಲಿ ಇದೆ. ಸೊ ಅದಾದ್ಮೇಲೆ ಗ್ರೂಪ್ ಸಿ ಹುದ್ದೆಗಳು ಅತಿ ಹೆಚ್ಚು ಖಾಲಿ ಇರುವಂತದ್ದು ನಮ್ಮ ಈಗ ಅಟ್ ಪ್ರೆಸೆಂಟ್ ರಾಜ್ಯದಲ್ಲಿ. ಗ್ರೂಪ್ ಸಿ ಹುದ್ದೆಗಳಲ್ಲಿ ಒಂದು ಲಕ್ಷದ ಅರವತ್ತಾರು ಸಾವಿರದ ಇಪ್ಪತ್ತೊಂದು ವೇಕೆನ್ಸೀಸ್ ಇದೆ ಖಾಲಿ ಹುದ್ದೆಗಳು. ಸೊ ಅದಾದ್ಮೇಲೆ ಗ್ರೂಪ್ ಡಿ ಹುದ್ದೆಗಳು ಎಪ್ಪತ್ತೇಳು ಸಾವಿರದ ಆರುನೂರ ಹದಿನಾಲ್ಕು, ಓಕೆನಾ. ಸೊ ಒಟ್ಟಾರೆ ಎಲ್ಲನ ಕ್ಯಾಲ್ಕುಲೇಟ್ ಮಾಡಿದಾಗ ನಮಗೆ ಸಿಗುವಂಥದ್ದು ಎರಡು ಲಕ್ಷದ ಎಪ್ಪತ್ತಾರು ಸಾವಿರದ ಮುನ್ನೂರ ಎಂಬತ್ತಾರು ಖಾಲಿ ಇರುವ ಹುದ್ದೆಗಳು ವಿವಿಧ ಎಲ್ಲ ಇಲಾಖೆ. ಇದರಲ್ಲಿ ನಾನು ಇಲಾಖೆಗಳನ್ನ ಮೆನ್ಷನ್ ಮಾಡಿಲ್ಲ, only group A, group B, group C, group D ಈ ರೀತಿ. ಸೊ ಇಷ್ಟು ಹುದ್ದೆಗಳನ್ನ ಭರ್ತಿ ಮಾಡ್ಕೊಂಡ್ರೆ ಸರ್ಕಾರ ಅವರಿಗೆ ವೇತನವನ್ನು ಕೊಟ್ರೆ ಆರಂಭಿಕ ವೇತನ ಎಷ್ಟು ವೆಚ್ಚ ಬರಬಹುದು ಅಂತ ನೋಡೋದಾದ್ರೆ, ಈಗ ನೋಡಿ ನಮ್ಮ ರಾಜ್ಯದಲ್ಲಿ ಗ್ರೂಪ್ ಎ ಹುದ್ದೆಗಳಿಗೆ ಒಂದು ಲಕ್ಷದ ಹದಿನೈದು ಸಾವಿರ ಆರಂಭಿಕ ಸ್ಯಾಲ್ರಿ ಇರೋದು, starting salary. So group A ಪೋಸ್ಟ್ಗಳಿಗೆ one lac fifteen thousand ಇದೆ. ಸೊ ಗ್ರೂಪ್ ಬಿ ಪೋಸ್ಟ್ ಆದ್ರೆ ನೈಂಟಿ ಸೆವೆನ್ ತೌಸಂಡ್ ಕೊಡ್ತಾರೆ. ಗ್ರೂಪ್ ಸಿಗೆ ಆದ್ರೆ forty eight forty eight thousand ಇದೆ. ಅಂಡ್ ಗ್ರೂಪ್ ಡಿಗೆ ಮೂವತ್ತೊಂಬತ್ತು ಸಾವಿರ ಇದೆ. ಸೊ ಇಷ್ಟು ಆರಂಭಿಕ ವೇತನ ಇರುವಂತದ್ದು. ಸೊ ಇಷ್ಟು ಆರಂಭಿಕ ವೇತನ ಕೊಟ್ಟು ಇರುವ ಖಾಲಿ ಇರುವ ಗ್ರೂಪ್ ಎ ಹದಿನಾರು ಸಾವಿರ ಹುದ್ದೆಗಳನ್ನು ಭರ್ತಿ ಮಾಡಿಕೊಂಡ್ರೆ ರಾಜ್ಯದ ಒಂದು ರಾಜ್ಯ ಸರ್ಕಾರ ಭರಿಸಬೇಕಾದಂತ ವೆಚ್ಚ ಎಷ್ಟಾಗುತ್ತೆ ಅಂತಂದ್ರೆ ಇದರಲ್ಲಿ ಒಂದ್ ಸಾವಿರದ ಎಂಟುನೂರ ನಲವತ್ತೆರಡು ಕೋಟಿಯನ್ನ ಇವರು ವೆಚ್ಚ ಮಾಡಬೇಕಾಗತ್ತೆ ಮಾಸಿಕವಾಗಿ, ಅಂದ್ರೆ ಮಂತ್ಲಿ ಒಂದು ಸಾವಿರದ ಎಂಟುನೂರ ನಲವತ್ತೆರಡು ಕೋಟಿ. ಇನ್ ಕೇಸ್ ಗ್ರೂಪ್ ಎ ಹುದ್ದೆಗಳನ್ನು ಇವರೆಲ್ಲ ಈಗ ಏನಿದೆ ಹದಿನಾರು ಸಾವಿರಕ್ಕೆ ಹದಿನಾರು ಸಾವಿರ ಹುದ್ದೆಗಳನ್ನು ಭರ್ತಿ ಮಾಡ್ಕೊಂಡ್ರು ಕೂಡ ಇವರಿಗೆ ಪ್ರತಿ ತಿಂಗಳು ಒಂದ್ ಸಾವಿರದ ಎಂಟುನೂರ ನಲವತ್ತೆರಡು ಕೋಟಿ ಸ್ಯಾಲರಿಯನ್ನ ಕೊಡ್ಬೇಕಾಗತ್ತೆ. ಓಕೆ, ಹದಿನಾರು ಸಾವಿರ ವೇಕೆನ್ಸೀಸ್ಗೆ. ಸೊ ಗ್ರೂಪ್ ಬಿ ಹುದ್ದೆಗಳನ್ನ ಭರ್ತಿ ಮಾಡ್ಕೊಂಡ್ರೆ ಒಂದ್ ಸಾವಿರದ ಆರುನೂರ ಇಪ್ಪತ್ಮೂರು ಕೋಟಿ ಕೊಡ್ಬೇಕಾಗತ್ತೆ. ಇವೇನ್ ಗ್ರೂಪ್ ಸಿ ಆದ್ರೆ ಏಳು ಸಾವಿರದ ಒಂಬೈನೂರ ಅರವತ್ತೊಂಬತ್ತು ಕೋಟಿ ಕೊಡ್ಬೇಕಾಗುತ್ತೆ. ಯಾಕಂದ್ರೆ ಗ್ರೂಪ್ ಸಿ ಹುದ್ದೆಗಳು ಅತಿ ಹೆಚ್ಚು ಖಾಲಿ ಇದೆ, ಏಳು ಸಾವಿರ ಕೋಟಿ ಇದಕ್ಕೆ ಖರ್ಚಾಗುತ್ತೆ. ಗ್ರೂಪ್ ಡಿ ಹುದ್ದೆಗಳು ಎಲ್ಲವನ್ನ ಕಂಪ್ಲೀಟ್ ವೇಕೆನ್ಸೀಸ್ ಫಿಲ್ ಮಾಡ್ಕೊಂಡ್ರು ಕೂಡ ಮೂರ್ ಸಾವಿರದ ಇಪ್ಪತ್ತೇಳು ಕೋಟಿ ಕೊಡ್ಬೇಕಾಗುತ್ತೆ. ಅಂದ್ರೆ ಮಂತ್ಲಿ ಈ ಎಲ್ಲ ಹುದ್ದೆಗಳನ್ನ ಭರ್ತಿ ಮಾಡ್ಕೊಂಡ್ರೆ ಪ್ರತಿ ತಿಂಗಳು ಸರ್ಕಾರಕ್ಕೆ ತಗಲುವ ವೆಚ್ಚ ಎಷ್ಟು ಗೊತ್ತಾ? ಹದಿನಾಲ್ಕು ಸಾವಿರದ ನಾಲ್ಕುನೂರ ಅರವತ್ತೊಂದು ಕೋಟಿ ರೂಪಾಯಿಯನ್ನ ಇವರು ಸ್ಯಾಲ್ರಿಗೆ ಕೊಡ್ಬೇಕಾಗತ್ತೆ. ಈ ಎಲ್ಲ ಹುದ್ದೆಗಳನ್ನ ಭರ್ತಿ ಮಾಡ್ಕೊಂಡ್ರೆ ಎಟ್ ಎ ಟೈಮ್. ನಾನು ಇಷ್ಟು ವೇಕೆನ್ಸೀಸ್ ಒಮ್ಮೆ ಭರ್ತಿ ಮಾಡ್ತಾರೆ ಅನ್ನೋ ಗ್ಯಾರಂಟಿ ಇಲ್ಲ, ಬಟ್ ಇನ್ ಕೇಸ್ ಮಾಡ್ಕೊಂಡ್ರೆ ಹದಿನಾಲ್ಕು ಸಾವಿರ ಕೋಟಿ ಮಂತ್ಲಿ ಅವರಿಗೆ ಸ್ಯಾಲ್ರಿ ಕೊಡ್ಬೇಕಾಗುತ್ತೆ. ವರ್ಷಕ್ಕೆ ವರ್ಷಕ್ಕೆ ಹದಿನೇಳು ಸಾವಿರ ಕೋಟಿ ಕೊಡ್ಬೇಕು. ಸೊ ಓಕೆನಾ? ಇಷ್ಟು ಕೊಡೋದಾದ್ರೆ, ಹಾ ಇಷ್ಟು ಸ್ಯಾಲ್ರಿನ ಕೊಡೋದಾದ್ರೆ ಸರ್ಕಾರ ಯಾಕೆ ಹಿಂದೇಟ್ ಆಗ್ತಾ ಇದೆ ನೇಮಕಾತಿಗಳನ್ನ ಭರ್ತಿ ಮಾಡ್ಕೊಳ್ಳೋದಕ್ಕೆ? ನಮ್ಮ ರಾಜ್ಯದ ಒಟ್ಟು ಬಜೆಟ್ ಇರುವಂಥದ್ದು ಫೋರ್ ಪಾಯಿಂಟ್ ಜೀರೋ ನೈನ್ ಲಕ್ಷ ಕೋಟಿಗಳು, ನಾಲ್ಕು ಪಾಯಿಂಟ್ ಜೀರೋ ಒಂಬತ್ತು ಲಕ್ಷ ಕೋಟಿ ನಮ್ಮ ರಾಜ್ಯದ ಒಟ್ಟು ಬಜೆಟ್ ಗಾತ್ರ ಇರುವಂಥದ್ದು. ಸೊ ಅದರಲ್ಲಿ ಈಗ ಸರ್ಕಾರ ಮಾಡಿರುವಂತಹ ಐದು ಗ್ಯಾರಂಟಿ ಯೋಜನೆಗಳಿದೆ. ಐದು ಗ್ಯಾರಂಟಿ ಯೋಜನೆಗಳಿಗೆ ಸರ್ಕಾರ ವೆಚ್ಚ ಮಾಡ್ತಾ ಇರುವಂಥದ್ದು ಪ್ರತಿ ಆ ತಿಂಗಳಿಗೆ ತಿಂಗಳಿಗೂ ಲೆಕ್ಕ ಹಾಕಿದ್ರೆ ಇಲ್ಲಿ ಇದು ಅಪ್ರಾಕ್ಸಿಮೇಟ್ ಒಂದು ಫಿಫ್ಟಿ ಒನ್ ಕ್ರೋರ್ ಆಗಬಹುದು ಅನ್ನೋದು ನಿರೀಕ್ಷೆ ಇದೆ. I think total ಇದು ಇದು ಐವತ್ತೊಂದು ಸಾವಿರ ಕೋಟಿ ಗ್ಯಾರಂಟಿ ಯೋಜನೆಗೆ ಸರ್ಕಾರ ಖರ್ಚು ಮಾಡುವಂಥದ್ದು. ಬಜೆಟ್ಗೆ ಹೋಲಿಸಿದ್ರೆ, ಈ ಗ್ಯಾರಂಟಿ ಯೋಜನೆ ಕೊಡೋದು ಹೋಲಿಸಿದ್ರೆ ಈ ನೇಮಕಾತಿಗಳಿಗೆ ಯಾವುದೇ ಸಮಸ್ಯೆ ಇಲ್ದಂಗೆ ಆರಾಮಾಗಿ ಮಾಡ್ಬೋದು. ಇನ್ನು ಇವ್ರು ತಿನ್ನೋದು, ಆ ಇವ್ರು ಮಾಡುವಂತ ಗೊತ್ತ ಗೊತ್ತಲ್ಲ ನಿಮ್ಗೆ, ಎಲ್ಲರೂ ಎಲ್ಲ ಇಲಾಖೆಗೆ ಬರೋ ಹಣ ಎಲ್ಲವೂ ಸರಿಯಾಗಿ ರೈತರಿಗೆ ಬರ್ಬೇಕಾಗಿರೋ ಹಣ ಆಗಿರ್ಬೋದು, ಇಲಾಖೆ ಅಭಿವೃದ್ಧಿ ಕೆಲಸಗಳಿಗೆ ಬರ್ಬೇಕಾಗಿರೋ ಹಣ ತಲುಪುತ್ತೆ ಅನ್ನುವಂಥದ್ದು ಭ್ರಮೆ ಅದು, ಆಯ್ತಾ? ಅಷ್ಟು ಹಣವನ್ನ ಸರ್ಕಾರಕ್ಕೆ ಸರಿಯಾದ ರೀತಿಯಲ್ಲಿ ತಲುಪಲ್ಲ. ಸೊ ಬಟ್ ಅದನ್ನ ಹೊರತುಪಡಿಸಿ ಕೂಡ ಇಷ್ಟು ಆ ಏನಿದೆ ನಮ್ಮ ಬಜೆಟ್ನ ಒಂದು ಕಂಪೇರ್ ಮಾಡಿದ್ರೆ, ಸರ್ಕಾರದ ವೆಚ್ಚಗಳನ್ನ ಕಂಪೇರ್ ಮಾಡಿದ್ರೆ, ಈ ವೇತನಗಳನ್ನ ಎಲ್ಲವನ್ನ ಕೂಡ ನಾವು ವಿಶ್ಲೇಷಣೆ ಮಾಡಿ ನೋಡಿದ್ರೆ ಖಂಡಿತವಾಗಿಯೂ ಸರ್ಕಾರ ಎಲ್ಲ ಹುದ್ದೆಗಳನ್ನು ಕೂಡ ಎಟ್ ಎ ಟೈಮ್ ಭರ್ತಿ ಮಾಡ್ಕೊಳ್ಬೋದು. ಅಷ್ಟೊಂದು ಬಜೆಟ್ ಈಗ ಇದೆ, ಅದನ್ನ ವ್ಯವಸ್ಥೆ ಕೂಡ ಮಾಡ್ಕೊಳ್ಬೋದು ಸರಿಯಾಗಿ ಆಯವ್ಯಯವನ್ನ ಎಲ್ಲವನ್ನ ಕೂಡ ಸರಿದೂಗಿಸ್ಕೊಂಡ್ರೆ. ಬಟ್ ಸರ್ಕಾರಕ್ಕೆ ಅದು ಯಾವುದು ಕೂಡ ಆಸಕ್ತಿ ಇಲ್ಲ. ಅವ್ರಿಗೆ ಬೇಕಿರೋದೇನು, ಈಗ ಒಳ ಮೀಸಲಾತಿ ವಿಚಾರವನ್ನು ಇಟ್ಕೊಂಡು ನೇಮಕಾತಿ ಮುಂದೂಡುವಂಥದ್ದು. ಸೊ ಅದಾದ ಮೇಲೆ ಆ ಇವೆನ್ ಅದು ಇದು ಅಂತ ಹಿಂಗೆ ಒಟ್ಟು ಪೆಂಡಿಂಗ್ ಮಾಡ್ತಾ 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 ಮುಂದೂಡಿಕೆ ಮಾಡೋದೇ ಹೊರತು ಹುದ್ದೆಗಳ ಭರ್ತಿಗೆ ಅವ್ರ ಆಸಕ್ತಿ ತೋರಿಸ್ತಾ ಇಲ್ಲ. ಸೊ ಇನ್ ಕೇಸ್ ಇಷ್ಟು ಹುದ್ದೆ ಭರ್ತಿ ಆದ್ರೆ ಎಷ್ಟು ಜನಕ್ಕೆ ಆಶ್ರಯ ಸಿಗುತ್ತೆ? ಈಗಿರುವಂತ ಆಸ್ಪಿರೆಂಟ್ಸ್ ಎಲ್ಲ ಒಂದು ರೌಂಡ್ ಇದಾಗ್ಬಿಡ್ತಾರೆ, ಅಂದ್ರೆ ಖಾಲಿ ಆಗ್ತಾರೆ. ಈಗ ನೆಕ್ಸ್ಟ್ ಹೊಸ ಬ್ಯಾಚ್ ಶುರು ಆಗುತ್ತೆ, ಆ ರೀತಿ ಆಗುತ್ತೆ. ಬಟ್ ನೋಡೋಣ, ಸರ್ಕಾರ ಈ ವಿಷಯದಲ್ಲಿ ಹತ್ತೊಂಬತ್ತನೇ ತಾರೀಕಿರುವ ವಿಶೇಷ ಕ್ಯಾಬಿನೆಟ್ ಸಭೆಯಲ್ಲಿ ಒಳ ಮೀಸಲಾತಿ ಕುರಿತಂತೆ ಏನು ನಿರ್ಧಾರ ತೆಗೆದುಕೊಳ್ಳುತ್ತೋ ಆ ನಿರ್ಧಾರವೇ ಅಂತಿಮ ಒಂದು ಫೈನಲ್ ಒಂದು ಏನಂತಂದ್ರೆ ಕೊನೆಯ ಅಧ್ಯಾಯ ಆಗ್ಬಿಡುತ್ತೆ ಒಳ ಮೀಸಲಾತಿಗೆ. ಯಾಕಂದ್ರೆ ಅದಾದ್ಮೇಲೆ ಹೋರಾಟಗಾರರು ಇನ್ನಷ್ಟು ಹೆಚ್ಚಿನ ತೀವ್ರಗತಿಯಲ್ಲಿ ಹೋರಾಟ ಮಾಡ್ತಾರೆ ಒಳ ಮೀಸಲಾತಿ ಹೋರಾಟಗಾರರು. ಸೊ ಅದಾದ್ಮೇಲೆ ಬೇರೆ ಬೇರೆ ತಿರುವುಗಳನ್ನು ಪಡೆದುಕೊಳ್ಳುತ್ತೆ, ನೋಡೋಣ ಅಂತ ಹೇಳ್ತಾ ಧನ್ಯವಾದ.